ಎಲ್ಲರಿಗೂ ನಮಸ್ಕಾರಗಳು. Girija's Healthy Aduge ಚಾನಲ್ಗೆ ಸ್ವಾಗತ. ಇವತ್ತು ನೋಡಿರಿ, ನಾನು ಮಾಡಕತ್ತಿದ್ದು ಲೆಮನ್ ರೈಸ್, ಅಂದರೆ ನಿಂಬೆಹಣ್ಣಿನ ರೈಸ್ ಮಾಡಕತ್ತೀನಿ, ಅನ್ನ ಮಾಡಕತ್ತೀನಿ. ಬೇಕಾಗಿದ್ದು ಕುದಿಸಿದ್ದು ಅನ್ನ. ಅನ್ನ ಆರಿಸ್ಬೇಕು, ಪೂರ್ತಿ ಆರಿಸಿದ ಮೇಲೆ ಉದುರಾಕೈತಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದು ಉಳ್ಳಾಗಡ್ಡಿ, ಕೊತ್ತಂಬರಿ, ನಿಂಬೆಹಣ್ಣು ರಸ, ಉದ್ದಿನ ಬ್ಯಾಳೆ, ಕಡ್ಲೆ ಬ್ಯಾಳೆ, ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪು. ಈ ಸದ್ದ ಒಗ್ಗರಣೆ ಹಾಕೋತೀನಿ. ಈಗ ನೋಡಿರಿ, ಒಗ್ಗರಣೆ ಹಾಕೊಳ್ಳೋದು ಎಣ್ಣೆ. ಎಣ್ಣೆ ಬೇಯಿಸ್ನೆ ಕಾಯಬೇಕು. ಈಗ ನೋಡಿರಿ, ಹಾಕೊಳ್ಳೋ ಸಾಸ್ವೆ. ಸಾಸ್ವೆ ಚಟಪಟ್ ಸಿಡಿಬೇಕು. ಈಗ ನೋಡಿರಿ, ಹಾಕೊಳ್ಳೋ ಜೀರಿಗೆ. ಜೀರಿಗೆಯಿಂದ ಅನ್ನ ರುಚಿ ಭಾಳ ಬರ್ತೈತಿ, ಲೆಮನ್ ರೈಸ ಭಾಳ ರುಚಿ ಬರ್ತೈತಿ. ಇದು ನೋಡಿರಿ, ಸಿಂಪಲ್ ರೆಸಿಪಿ ಮಾಡೋದು, ಮಾಡೋಕೆ ಭಾಳ ಸರಳ, ಉಣ್ಣಾಕು ಅಷ್ಟು ರುಚಿ ಆಗುತ್ತಾ. ಇದು ನೋಡಿರಿ, ಉದ್ದಾಗ ಸಣ್ಣ ಕಟ್ ಮಾಡ್ಕೊಂಡಿದ್ದು ಈರುಳ್ಳಿ. ಈರುಳ್ಳಿ ಸ್ವಲ್ಪ ಎಣ್ಣೆ ಒಳಗೆ ಬೇಸ್ನ್ಯಾಗ ಕೇಳಿಸ್ಕೋಬೇಕು. ಒಂದು ಸ್ವಲ್ಪ ಈರುಳ್ಳಿ ಕೆಂಪು ಬರಬೇಕು, ಅಂದ್ರೆ ರುಚಿ ಆಗುತ್ತಾ. ನೋಡಿರಿ, ಇದು ಎಲ್ಲ ಇಷ್ಟು ಒಡಿಬೇಕು, ಪಳಕ್ ಪಳಕ ಆಗಬೇಕು ಉಳ್ಳಾಗಡ್ಡಿ. ಎಣ್ಣೆ ಒಳಗೆ ಹೊಳಸಾಡಿದ್ರೆ ಪಳಕ್ ಪಳಕ ಆಕ್ಕಾವು. ಒಂದು ಸ್ವಲ್ಪ ಉರಿ ಮೀಡಿಯಮ್ ಇಟ್ಕೋರಿ, ಭಾಳ ಜೋರಾಗ ಉರಿ ಇಡಬೇಡ್ರಿ. ಅಂದಾಗ ನೋಡಿರಿ, ಉಳ್ಳಾಗಡ್ಡಿ ಎಲ್ಲ ಬಿಡಿ ಬಿಡಿ ಆಗ್ಯಾವ ಸದ್ದ. ಇನ್ನೂ ಸ್ವಲ್ಪ ಉಳ್ಳಾಗಡ್ಡಿ ಕೆಂಪು ಆಗಬೇಕು, ಅಂದ್ರೆ ರುಚಿ ಬರ್ತೈತೆ ಚಲೋತ್ನ್ಯಾಗ. ಈಗ ನೋಡಿರಿ, ಹಾಕೊಳ್ಳೋದು ಕಡಲೆಬ್ಯಾಳೆ, ಉದ್ದಿನ ಬ್ಯಾಳೆ. ಇವು ಅಷ್ಟೇ ಸ್ವಲ್ಪ ಕೆಂಪಾಗಬೇಕು. ಈರುಳ್ಳಿ ಸ್ವಲ್ಪ ಸೈಡ್ ಸರಿಸ್ಬಿಟ್ಟು ಎಣ್ಣೆ ಹಾಕ್ತೀನಿ, ಯಾಕಂದರೆ ಈರುಳ್ಳಿಕ್ಕಿಂತ ಮೊದಲು ಹಾಕಿಬಿಟ್ರೆ ಭಾಳ ಕಪ್ಪಾಕ್ಕವು ಇವು ಉದ್ದಿನಬೇಳೆ ಕಡಲೆಬೇಳೆ. ಅದಕ್ಕಂತೇಳಿ ಈರುಳ್ಳಿ ಸ್ವಲ್ಪ ಹುರ್ಕೊಂಬಿಟ್ಟು ಆಮೇಲೆ ನಾನು ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಕೆಂಪಾಗಬೇಕು ಇವು, ತೀರಾ ಕಪ್ಪಾಗಬಾರ್ದು. ಅಂದಾಗ ರುಚಿ ಇರ್ತೈತೆ ಅನ್ನಕ್ಕೆ ಉಣ್ಣಾಕ. ಬಾಯಾಗ ಒಮ್ಮೊಮ್ಮೆ ಕಟುಮ್ ಕುಟುಂಬ ಬರ್ತಾವು, ಭಾಳ ರುಚಿ ಇರ್ತದೆ ಅನ್ನ ಉಣ್ಣಾಕ. ಈಗ ನೋಡಿರಿ, ಎಲ್ಲ ಸೇರಿ ಮತ್ತು ಚಲೋತ್ನಾಗ ಕೆಡ್ಸ್ಕೋಬೇಕು. ಈಗ ನೋಡಿರಿ, ಹಾಕೊಳ್ಳೋದು ಕರಿಬೇವು ಸೊಪ್ಪು ಮತ್ತು ಹಸಿ ಮೆಣಸಿನ್ಕಾಯಿ. ಹಸಿ ಮೆಣ್ಸಿನ್ಕಾಯಿ ಸ್ವಲ್ಪ ತೆಳ್ಳಗೆ ಕಟ್ ಮಾಡ್ಕೊಂಡಿದ್ದೆ, ಅವನ್ನ ಹಾಕೋತೀನಿ. ತೀರಾ ಸಣ್ಣಗೆಲ್ಲ, ಸ್ವಲ್ಪ ಉದ್ದಾಗ ತೆಳ್ಳಗೆ ಕಟ್ ಮಾಡಿದ್ದೆ, ಅವನ್ನ ಹಾಕೊಂಡ್ಬಿಟ್ಟು ಚಲೋತ್ನಾಗ ಕೆಡ್ಸ್ಕೊತೀನಿ. ಈಗ ನೋಡಿರಿ, ಹಾಕೊಳ್ಳೋದು ಸ್ವಲ್ಪ ಉಪ್ಪು. ನಿಮಗೆ ರುಚಿ ನೋಡ್ಕೊಂಡ್ಬಿಟ್ಟು ಉಪ್ಪು ಹಾಕೋರಿ. ಆಮೇಲೆ ಇದಕ್ಕೇನು ಖಾರ ಹಾಕೋದು ಬೇಕಾಗಿಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕ್ಯಾವಲ್ಲ. ಇನ್ನೊಂದು ಲೆಮನ್ ರೈಸಿಗೆ ಬರೀ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಚಲೋ ಆಗುತ್ತೆ. ಹಾಗಾಗಿ ಯಾವುದು ಕೆಂಪು ಖಾರ ಯೂಸ್ ಮಾಡಕತ್ತಿಲ್ಲ ನಾನು. ಈಗ ನೋಡಿರಿ, ಹಾಕೊಳ್ಳೋದು ಅರ್ಶಿನ ಪುಡಿ. ಕಲ್ಲರಿಗೆ ಸ್ವಲ್ಪ ಅರ್ಶಿನ ಪುಡಿ ಹಾಕೋತೀನಿ. ಹಾಕ್ಕೊಂಡು ಚಲೋ ಹೊತ್ನಾಗ ಇದನ್ನು ಕೈ ಆಡಿಸ್ಕೋಬೇಕು. ಈಗ ನೋಡಿರಿ, ಹಾಕೊಳ್ಳೋದು ಕೊತ್ತಂಬರಿ ಸೊಪ್ಪು. ಕ್ಲೀನಾಗಿ ತೊಳೆದು ಸಣ್ಣ ಕಟ್ ಮಾಡಿದ್ದೆ, ಅದನ್ನ ಹಾಕೋತೀನಿ. ಈಗ ನೋಡಿರಿ, ಲಾಸ್ಟಲ್ಲಿ ಹಾಕೊಳ್ಳೋದು ನಿಂಬೆಹಣ್ಣು ರಸ ಹಾಕೋತೀನಿ ನಾನು. ನಿಮ್ಗೆ ನಿಂಬೆಹಣ್ಣು ನೋಡಿರಿ ಎಷ್ಟು ಬೇಕಷ್ಟು ತೊಗೋರಿ. ನಾನು ಇದು ಇಷ್ಟು ಅನ್ನಕ್ಕೆ ಒಂದು ನಿಂಬೆಹಣ್ಣು ರಸ ತೊಗೊಂಡೀನಿ, ಅದನ್ನ ಹಾಕ್ಕೊಂಡು ಕೈ ಆಡ್ಸ್ಕೊತೀನಿ. ಈಗ ಅನ್ನ ಹಾಕೋತೀನಿ ರೀ. ಅನ್ನ ಪೂರ್ತಿ ಅರಿಬೇಕು, ಅಂದ್ರೆ ಉದುರಾಗತ್ತೆ.
ಈಗ ನೋಡಿರಿ, ಅನ್ನ ಚಲೋತ್ನಾಗ ಕೆರಸ್ಕೊತೀನಿ. ಅನ್ನ ಬಿಸಿದ ಹಾಕೋಬೇಡ್ರಿ, ಮತ್ತು ಅನ್ನ ಮಿಜ್ಜಿರ್ತದಲ್ಲ, ಉದುರು ಆಗೋದಿಲ್ಲ. ಆರಿದನ್ನ ಹಾಕೊಂಡ್ರೆ ಚಲೋ ಇರ್ತೈತಿ. ಅನ್ನ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು ಎಲ್ಲಟು. ಅದು ಒಗ್ಗರಣೆ ಹಾಕಿರ್ತೀವಲ್ಲ ಮಸಾಲ, ಎಲ್ಲ ಕಡೆ ಹೊಂದ್ಕೋಬೇಕು. ಹಂಗೆ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡ್ರೆ ಲೆಮನ್ ರೈಸ್ ರೆಡಿ ಆಗುತ್ತೆ. ಈಗ ನೋಡಿರಿ, ಲೆಮನ್ ರೈಸ್ ರೆಡಿ ಆಗೈತಿ. ಈಜಿ ರೆಸಿಪಿ ಇದು, ಭಾಳ ಟೇಸ್ಟ್ ಇರ್ತೈತಿ ಉಣ್ಣಾಕ, ಮಾಡೋಕ್ಕೂ ಭಾಳ ಸರಳ. ಈ ರೆಸಿಪಿ ಇಷ್ಟ ಆದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Thank you.